ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತೊಗೊಂಡು ಎಳ್ಳು ಬೆಲ್ಲದಂಗೆ ಇರೋಣ್ರಿ. ಇವತ್ತು ನಾನು ಗಜ್ರಿ ಚಟ್ನಿ ಮತ್ತು ಬದ್ನಿಕಾಯಿ ಭರ್ತಾ ಮಾಡೋ ವಿಧಾನವನ್ನು ತೋರಿಸುತ್ತೇನೆ. ಒಂದು ಗಜ್ರಿ, ಒಂದಿಷ್ಟು ವಟಾಣಿ ಕಲ್ಲೊಳಗೆ ಮಾಡೋದು ತೋರ್ಸಾಕತ್ತೇನೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಒಂದೆರಡು ಮೆಣಸಿನ್ಕಾಯಿ, ಮೂರು ಒಟ್ಟಿಗೆ ಎಲ್ಲ ಸಣ್ಣಂಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ಸಣ್ಣಂಗೆ ಪೇಸ್ಟ್ ಆದಮೇಲೆ ಗಜ್ರಿ ಅದರಲ್ಲಿ ಹಾಕಿ ಜಜ್ಬೇಕ್ರಿ. ಇದನ್ನು ಮಿಕ್ಸರ್ ಒಳಗೂ ಮಾಡ್ತಾರೆ, ಇದು ಕಲ್ಲೊಳಗೆ ಮಾಡಿದ್ದು ಟೇಸ್ಟ್ ಆಗ್ತೈತೆ ಅಂತ ಹೇಳಿ ನಾ ಈ ಥರ ನಾ ಹೆಂಗೆ ಮಾಡೇನಿಲ್ಲ ಹಂಗೆ ನಿಮ್ಗೆ ಶೇರ್ ಮಾಡ್ತಾಯಿದ್ದೇನೆ ರೀ ವೀಕ್ಷಕರೇ. ಬೆಳ್ಳುಳ್ಳಿನೂ ಅದರಲ್ಲಿ ಜಜ್ಜಿ ಇವನ್ನ ಅಷ್ಟು ಎಲ್ಲ ಎರಡು ಗಜ್ರಿ ಏನು ಹೋಳು ಇಟ್ಕೊಂಡಿರ್ತೀವಲ್ಲ ಅವನು ಇದರಲ್ಲೇ ಹಾಕಿ ಸಣ್ಣಂಗೆ ಜಜ್ಬೇಕ್ರಿ. ಚಲೋ ಆಗ್ತೈತೆ ರೀ ಈ ಥರ ಮಾಡೋದ್ರಿಂದ ಗಜ್ರಿ ಚಟ್ನಿ ಭಾಳ ಟೇಸ್ಟ್ ಆಗ್ತೈತಿ. ವಟಾಣಿ, ಹಸಿ ವಟಾಣಿನೂ ಅದ್ರ ಒಟ್ಟಿಗೆನೇ ಜಜ್ಬೇಕ್ರಿ. ಮತ್ತು ಇದು ಪೂರ್ತಿ ಸಣ್ಣ ಆದಮೇಲೆ ಸ್ವಲ್ಪ ಕೊತ್ತಂಬರಿ, ಅಲಂಕಾರಕ್ಕೆ ಕೊತ್ತಂಬರಿ ಹಾಕಿ ತೋರಿಸ್ತೇನೆ ರೀ ನಿಮ್ಗೆ. ಈ ಥರ ಸಣ್ಣಾಗೈತೆ ನೋಡಿರಿ. ಮತ್ತು ಸ್ವಲ್ಪ ಹಸಿ ಶೇಂಗಾ ಹಾಕ್ಬೇಕ್ರಿ. ಹುರಿದಿದ್ದಲ್ಲ, ಹಸಿ ಶೇಂಗಾನ ಹಾಕೀನಿ. ಹಸಿ ಶೇಂಗಾನ ಅದರೊಟ್ಟಿಗೆನೇ ಎಲ್ಲ ಜಜ್ಜಬೇಕು. ಈ ಥರ ಚಂದಂಗೆ ಸಣ್ಣಾಗೋ ತನಕ, ಅತಿ ಭಾಳ ಏನು ಸಣ್ಣ ಬೇಕಾಗೋದಿಲ್ಲ, ಸ್ವಲ್ಪ ತರಿ ತರಿ ಇದ್ರೆ ರುಚಿ ಬರ್ತೈತೆ ರೀ ಚಟ್ನಿ. ನೋಡಿರಿ, ಇದೆಲ್ಲ ಎಲ್ಲ ಒಳಗಡೆ ಹಾಕಿ ಚಲೋ ತಂಗೆ ಜಜ್ಬೇಕ್ರಿ. ಭೋಗಿ ದಿವಸ ಮಾಡೋದ್ರಿ ಇದು. ನಿನ್ನೆ ಮಾಡಿದ್ದೀವಿ ನಾವು, ನಿನ್ನೆ ನನಗೆ ವಿಡಿಯೋ ಹಾಕೋಕ್ಕಾಗಿಲ್ಲ ರೀ ವೀಕ್ಷಕರೇ. ಇವತ್ತು ನಾ ಹಾಕಾಕತ್ತೇನೆ ವಿಡಿಯೋ. ನೋಡಿರಿ, ಎಲ್ಲ ರೆಡಿ ಆಯ್ತು ಚಟ್ನಿ. ಒಂದು ಸರ್ವಿಂಗ್ ಬೌಲಿಗೆ ಹಾಕಿ ತೋರಿಸ್ತೇನೆ ರೀ ನಿಮ್ಗೆ. ಒಂದೇ ವಿಡಿಯೋ ಒಳಗೆ ಎರಡು, ಇನ್ನೊಂದು ಬದ್ನಿಕಾಯಿ ಭರ್ತಾ ಮಾಡೋದು ತೋರಿಸ್ತೇನೆ ರೀ ನಿಮ್ಗೆ. ಇದನ್ನು ಸೈಡಿಗೆ ಇಡ್ತೇನೆ. ರೆಡಿ ಆಗೈತಿದ ನೋಡಿರಿ, ಎಷ್ಟು ಚೆಂದಾಗೈತಿ. ನೀವು ಇದೇ ಥರ ಟ್ರೈ ಮಾಡಿರಿ ಗಜ್ರಿ ಚಟ್ನಿ ಮಾಡೋದು. ಮತ್ತು 4 ಬದ್ನಿಕಾಯಿ, ಒಂದು ಟೊಮೆಟೊ, ಒಂದು 10 ಎಸಳು ಬೆಳ್ಳುಳ್ಳಿ, 4 ಹಸಿಮೆಣ್ಸಿನ್ಕಾಯಿ. ಈ ಥರ ನಡ್ಬರ್ಕ ಕಟ್ ಮಾಡ್ಬೇಕು ರೀ ಬದ್ನಿಕಾಯಿ. ಹುಳುಕದು ನೋಡಿ, ಹುಳಾದು ಇರ್ತಾವೆ ನೋಡ್ಕೊಂಡು ಮಾಡ್ಕೋಬೇಕಾಗ್ತೈತೆ ರೀ. ಈ ಥರ ಒಳಗೆ ಬೆಳ್ಳುಳ್ಳಿ ಇಡಬೇಕು. ಬೆಳ್ಳುಳ್ಳಿ ಹಾಕಿ ಸುಡ್ಬೇಕು ರೀ. ಭಾರಿ ಟೇಸ್ಟ್ ಆಗ್ತೈತಿ ಬದ್ನಿಕಾಯಿ ಭರ್ತಾ. ನೀವು ಇದೇ ಥರ ಮಾಡಿ ನೋಡಿರಿ.
ಒಳಗೆಲ್ಲ ಬೆಂದು ಬಿಡ್ತೈತಲ್ಲ, ಈ ಥರ ಮಾಡ್ರೆ ಟೇಸ್ಟ್ ಆಗ್ತೈತಿ ಅಂಥೇಳಿ ನಾ ತೋರ್ಸಾಕತ್ತೇನೆ ನಿಮ್ಗೆ. ಅಷ್ಟೆಲ್ಲ ಮಾಡಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ಬದ್ನಿಕಾಯಿಗೆ ಟೊಮೆಟೊಕ್ಕೆ ಎಣ್ಣೆ ಗ್ರೀಸ್ ಮಾಡಬೇಕು. ಎಣ್ಣೆ ಗ್ರೀಸ್ ಮಾಡಿ ಗ್ಯಾಸ್ ಮೇಲಿಟ್ಟು ಈ ಥರ ಜಾಳಿಗೆ ಇರ್ತೈತಲ್ಲ, ಈ ಥರ ಇಟ್ಕೊಂಡು ಸುಟ್ಕೋಬೇಕ್ರಿ. ಒಂದು ಟೊಮೆಟೊಕ್ಕೆ ಎಣ್ಣೆ ಹಚ್ಕೊಂಡೇನಿ, ಮತ್ತು ಬದ್ನಿಕಾಯಿಗೂ ಎಣ್ಣೆ ಹಚ್ಕೊಂಡು ಚಲೋ ತಂಗೆ ಸುಡ್ಬೇಕು ರೀ. ಅವು ಕಟ್ಟಿಗೆ ಹಿಡ್ಕೊಂಡು ಬದ್ನಿಕಾಯಿ ಮುಳು ತುಂಬಿರ್ತೈತಿ, ಅದನ್ನು ಹಿಡಿದು ಹೊಳಸ್ಯಾಡಿ ಅಲ್ಲಿದಲ್ಲೇ ಸುಡ್ಬೇಕು ರೀ. ಹಿಂಗೆ ಸುಡೋದ್ರಿಂದ ಭಾಳ ಟೇಸ್ಟ್ ಆಗ್ತೈತಿ ಮತ್ತು ಚಲೋ ಸುಡ್ಬೇಕು ರೀ, ಅದು ಒಳಗೆಲ್ಲ ಬೇಯ್ಬೇಕು ನೋಡಿರಿ. ಈ ಥರ ಹೊಳ್ಳಿಸಿ ಹೊಳ್ಳಿಸಿ ಬೇಯಿಸ್ಬೇಕು ಅದನ್ನು. ಬದ್ನಿಕಾಯಿ, ಮೆಣಸಿನ್ಕಾಯಿ, ಟೊಮೆಟೊ ಕೈ ಸುಡ್ತೈತಿ, ಸ್ವಲ್ಪ ಹುಷಾರ್ಲಿ ಮಾಡ್ಕೋಬೇಕು ರೀ. ನೋಡಿರಿ, ಈ ಥರ ಸುಟ್ರೆ ಭಾರಿ ಟೇಸ್ಟ್ ಆಗ್ತೈತಿ. ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಬೇರೆ ಬೇರೆ ಟೈಪ್ ಮಾಡ್ತಾರೆ ರೀ ವೀಕ್ಷಕರೇ. ಭಾಳ ನಮೂನಿ ಮಾಡ್ತಾರೆ ರೀ ಬದ್ನಿಕಾಯಿ ಭರ್ತಾ. ನಾನು ಹಿಂದಿನ ವಿಡಿಯೋದಾಗೂ ಐತಿ ಬದ್ನಿಕಾಯಿ ಭರ್ತಾ, ಅದು ಬೇರೆ ಟೈಪ್ ಮಾಡೀನಿ, ಇದು ಬೇರೆ ಟೈಪ್ ಮಾಡಿ ತೋರ್ಸಾಕತ್ತೇನೆ ನಿಮ್ಗೆ. ನಾನು ಹಿಂದಿನ ವಿಡಿಯೋದಾಗ ಮಾದ್ಲಿ ಐತ್ರಿ, ಸಜ್ಜೆ ರೊಟ್ಟಿ ಐತಿ ವೀಕ್ಷಕರೇ, ಮಡಕೆ ಕಾಳು ಪಲ್ಯ ಐತಿ, ಜುಣ್ಕದ ವಡೆ ಐತಿ. ನನ್ನ ಚಾನೆಲ್ದಾಗ ಎಲ್ಲ ಐತಿ. ಯಾರೆಲ್ಲ ನನ್ನ ಚಾನೆಲ್ ನೋಡಕತ್ತಾರಲ್ಲ ವೀಕ್ಷಕರೇ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ, ಈ ಥರ ಎಲ್ಲ ಬದ್ನಿಕಾಯಿ ಮ್ಯಾಗಿಂದೆಲ್ಲ ಸುಟ್ಟಂಥದ್ದು ಅದೆಲ್ಲ ಸಿಪ್ಪೆ ತೆಗೆದು ಇಟ್ಕೊಂಡೇನಿ ರೀ. ಅದೇ ಕಲ್ಲೊಳಗೆ ಜೀರಿಗೆ, ಸಾಸ್ವೆ, ಸ್ವಲ್ಪ ಎಳ್ಳು ಹಾಕ್ಬೇಕು ರೀ. ಭರ್ತಕ್ಕೆ ಎಳ್ಳು ಹಾಕೋದ್ರಿಂದ ಟೇಸ್ಟ್ ಆಗ್ತೈತಿ. ಮತ್ತು ಸುಟ್ಟಂಥ ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಸಣ್ಣ ಆದಮೇಲೆ ಅದು ಬದ್ನಿಕಾಯಿ ಮ್ಯಾಗಿಂದೆಲ್ಲ ಸೊಟ್ಟಿ ತೆಗೆದಿಟ್ಟಿರ್ತೀವಲ್ಲ ರೀ, ಇದ್ರ ಒಟ್ಟಿಗೆನ ಜಜ್ಕೋಬೇಕ್ರಿ ಎಲ್ಲ. ನೋಡಿರಿ, ಈಗ ಸ್ವಲ್ಪ ಒಂದಿಷ್ಟು ಶೇಂಗಾನು ಹುರ್ಕೊಂಡು ಆ ಚಟ್ನಿ ಒಳಗೆ ಹಾಕ್ಬೇಕು ರೀ. ಹಸಿಮೆಣ್ಸಿಕಾಯಿ ಏನು ಅರ್ದಿರ್ತೀವಲ್ಲ ಅದ್ರ ಒಟ್ಟಿಗೆನ ಹಾಕಿ ಸ್ವಲ್ಪ ಅವಳು ಚವಳು ಜಜ್ಬೇಕು ರೀ. ಈ ಥರ ಜಜ್ಜಬೇಕು. ಮತ್ತು ಟೊಮೆಟೊನು ಎಲ್ಲ ಹಣ್ಣಂಗೆ ಸುಟ್ಕೊಂಡು ಬಿಟ್ಟಿರ್ತೀವಲ್ಲ, ಅದನ್ನು ಸಿಪ್ಪೆ ತೆಗೆದು ಇಟ್ಕೊಂಡೇನಿ, ಅದ್ರ ಒಟ್ಟಿಗೆನ ಜಜ್ಜಬೇಕು. ಮತ್ತು ಆ ಸುಟ್ಟಂಥ ಬದ್ನಿಕಾಯಿನೂ ಇದರಲ್ಲಿ ಹಾಕಿ ಜಜ್ಕೋಬೇಕು ರೀ. ಹಿಂಗೆ ಕಲ್ಲಾಗ ಮಾಡೋದ್ರಿಂದ ಭಾಳ ಟೇಸ್ಟ್ ಆಗ್ತೈತಿ. ಇದನ್ನೆಲ್ಲ ಮಿಕ್ಸಿಗೆ ಹಾಕಿದ್ರೆ ಚಲೋ ಆಗಂಗಿಲ್ಲ.
ಈ ಥರನ ಮಾಡ್ಬೇಕು ರೀ ಚಟ್ನಿ, ಚಲೋ ಆಗ್ತೈತಿ. ಬದ್ನಿಕಾಯಿ ಭರ್ತಾ ಭಾರಿ ಟೇಸ್ಟ್ ಆಗ್ತೈತಿ. ಒಂದು ಸರ್ವಿಂಗ್ ಬೌಲಿಗೆ ಹಾಕ್ಕೊಂಡು ಮತ್ತೊಂದು ಸ್ಪ್ರಿಂಗ್ ಆನಿಯನ್ ತೊಗೊಂಡೇನಿ, ಒಂದು ಚೂಡ ಸಣ್ಣಂಗೆ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಸ್ವಲ್ಪ ಕೊತ್ತಂಬರಿ, ಒಂದು ಪಾತ್ರೆ ಇಟ್ಟು ಒಂದು 4 ಸ್ಪೂನ್ ಎಣ್ಣೆ ಹಾಕಬೇಕು. ಹಾಕಿ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಬೇಕು ರೀ, ಸ್ವಲ್ಪ ಸಾಸ್ವೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಒಂದು ಸ್ವಲ್ಪ ಕಡಲೆಬೇಳೆ, ಒಂದು ಸ್ವಲ್ಪ ಇಂಗು. ಇಂಗಿದು ಕಡಿ ಹಿಂಗೆ ಐತ್ರಿ, ಕಡಿ ಹಿಂಗೆ ಪುಡಿ ಮಾಡಿಟ್ಟೇನಿ. ನಾವು ಪುಡಿ ಹಿಂಗೇನು ಹೆಚ್ಚು ಬಳಸೋದಿಲ್ಲ ರೀ, ಅದ್ರಲ್ಲಿ ಸ್ವಲ್ಪ ಅಕ್ಕಿ ರವೆ ಇರ್ತೈತೆ ಅಂಥೇಳಿ ನಾವು ಹೆಚ್ಚು ಕಡಿ ಹಿಂಗನ ಉಪಯೋಗ ಮಾಡ್ತೇವೆ ರೀ. ನೋಡಿರಿ, ಈ ಥರ ಸ್ವಲ್ಪ ಉದ್ದಿನಬೇಳೆ ಕಡಲೆಬೇಳೆ ಚಟಾಪಟ ಅಂದಮೇಲೆ ಸ್ವಲ್ಪ ರೆಡ್ಡಿಶ್ ಆಗ್ಬೇಕು ಕಡಲೆಬೇಳೆ ಉದ್ದಿನಬೇಳೆ. ಆದಮೇಲೆ ಅದು ತಪ್ಪಲು ಉಳ್ಳಾಗಡ್ಡಿ ಇರ್ತೈತಲ್ಲ ರೀ, ಅದನ್ನು ಸಣ್ಣಂಗೆ ಹೆಚ್ಚಿಟ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಭಾಳೇನು ಫ್ರೈ ಮಾಡೋದು ಬೇಕಾಗಿಲ್ಲ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ಸಾಕು ರೀ. ಮತ್ತು ಜಜ್ಜಿಟ್ಟಂಥ ಎಲ್ಲ ಬದ್ನಿಕಾಯಿ ಭರ್ತಾ ಇರ್ತೈತಲ್ಲ ರೀ, ಇದರಲ್ಲಿ ಹಾಕಿ ಸ್ವಲ್ಪ ಅರ್ಶಿಣ ಪುಡಿ ಹಾಕಿ ಕೈ ಆಡಿಸಿ ಎಲ್ಲ ಆ ಬದ್ನಿಕಾಯಿ ಭರ್ತಾನು ಇದರಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ರೀ. ಭಾಳ ಹೊತ್ತೇನಿಲ್ಲ, ಅದು ಬೆಂದು ಬಿಟ್ಟಿರ್ತೈತಲ್ಲ, ಸುಟ್ಟಿರ್ತೇವಲ್ಲ, ಭಾಳ ಏನು ಅವಶ್ಯ ಇಲ್ಲ. ಈ ಥರ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ನೋಡಿರಿ, ರೆಡಿ ಆಗೈತಿ. ಭೋಗಿ ದಿನ ಮಾಡೋದು ನಿನ್ನೆ ಮಾಡಿದ್ದೆ ರೀ ಇದು, ನನಗೆ ಹಾಕೋಕ್ಕಾಗಿಲ್ಲ ವಿಡಿಯೋ, ಅದ್ರಾಗ ಇವತ್ತು ಹಾಕಾಕತ್ತೇನೆ. ಸರ್ವಿಂಗ್ ಬೌಲಿಗೆ ಹಾಕಿ ನೈವೇದ್ಯ ಮಾಡ್ಬೇಕ್ರಿ. ನೈವೇದ್ಯ ಮಾಡಿ ಎಳ್ಳು ಹೋಳ್ಗೆ, ಸಜ್ಜಿ ರೊಟ್ಟಿ, ಕೆಂಪು ಚಟ್ನಿ, ನುಗ್ಗಿ ಮೆಕ್ಕಿಕಾಯಿ ಉಪ್ಪಿನಕಾಯಿ ಇದೆಲ್ಲ ಹಾಕಿ ದೇವರಿಗೆ ಸಮರ್ಪಣೆ ಮಾಡಿ ಊಟ ಮಾಡಬೇಕ್ರಿ friends. Thank you for watching. ನಮಸ್ಕಾರ, ಧನ್ಯವಾದಗಳು.